ಸ್ನೇಹಿತರೆ ನಮಸ್ಕಾರ. ಒಂದೊಂದು ದೇವಾಲಯದಲ್ಲಿ ಒಂದೊಂದು ವಿಶೇಷವಿರುತ್ತದೆ. ಭಕ್ತರು ಹರಕೆ ಹೊತ್ತರೆ ಅದು ಈಡೇರಿದ ನಂತರ ಬೇರೆ ಬೇರೆ ರೀತಿಯಲ್ಲಿ ಹರಕೆ ಸಲ್ಲಿಸಲಾಗುವುದು. ಕೆಲವು ದೇವಾಲಯಗಳಲ್ಲಿ ಪಟ್ಟೆ ಸೀರೆ ನೀಡುವ ಆಚರಣೆ ಇದ್ದರೆ, ಇನ್ನು ಕೆಲವು ದೇವಾಲಯದಲ್ಲಿ ಬೆಲೆ ಬಾಳುವ ವಸ್ತುಗಳು, ಗಂಟೆ, ಹೀಗೆ ಇನ್ನಿತರ ವಸ್ತುಗಳನ್ನು ಸಲ್ಲಿಸಬೇಕಾಗುತ್ತದೆ. ಹಾಗೆ ಸಲ್ಲಿಸಿದ್ರೆ ಮಾತ್ರ ಅವರ ಹರಕೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಅದೇ ರೀತಿ ಇಂದು ನಾವು ಹೇಳ ಹೊರಟಿರುವ ದೇವಾಲಯದಲ್ಲೂ ಸಹ ನಿಮ್ಮ ಹರಕೆ ಈಡೇರಿದ ಮೇಲೆ ಮಣ್ಣಿನ ಗೊಂಬೆಯನ್ನ ನೀಡಬೇಕು. ಹೌದು ಸ್ನೇಹಿತರೆ, ಉಜಿರೆಯ ಸಮೀಪದ ಸೂರ್ಯಹಳ್ಳಿಯಲ್ಲಿ ಸುಪ್ರಸಿದ್ಧ ಸದಾಶಿವ ರುದ್ರ ದೇವಸ್ಥಾನವಿದೆ. ಇದು ಸೂರ್ಯ ಎಂಬ ಹಳ್ಳಿಯಲ್ಲಿ ಇರುವುದರಿಂದ ಇದನ್ನ ಸೂರ್ಯ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಮಾಧ್ವ ಸಂಪ್ರದಾಯದ ಶಿವನ ಪ್ರಮುಖ ದೇವಾಲಯ ಇದಾಗಿದ್ದು, ಇಲ್ಲಿ ಶಿವನನ್ನ ರುದ್ರನೆಂದು ಸಂಬೋಧಿಸಿ ಪೂಜಿಸಲಾಗುತ್ತದೆ. ಇನ್ನು ಈ ದೇವಸ್ಥಾನದಲ್ಲಿ ಹರಕೆ ಕೇಳಿಕೊಂಡ್ರೆ ನಡೆದೇ ತೀರುತ್ತದೆ ಎನ್ನುವುದು ಭಕ್ತಾದಿಗಳ ನಂಬಿಕೆ. ಹಾಗಾಗಿ ಹರಕೆ ಈಡೇರಿದ ನಂತರ ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ ಹಾಗೂ 5 ರೂಪಾಯಿ ಕಾಣಿಕೆ ಜೊತೆಗೆ ಈ ಮಣ್ಣಿನ ಗೊಂಬೆಯನ್ನ ಅರ್ಪಿಸಬೇಕು. ನೀವು ಯಾವ ರೀತಿಯ ಹರಕೆ ಹೇಳಿಕೊಳ್ಳುತ್ತೀರೋ, ಯಾವ ಕೋರಿಕೆಯನ್ನ ಕೋರಿಕೊಳ್ಳುತ್ತೀರೋ ಅದೇ ರೀತಿಯ ಹರಕೆಯನ್ನ ಮಣ್ಣಿನ ಗೊಂಬೆಗಳ ರೂಪದಲ್ಲಿ ನೀಡಬೇಕಾಗಿರುತ್ತದೆ. ಮನೆ ನಿರ್ಮಾಣಕ್ಕೆ ಹರಕೆ ಹೊತ್ತಿಕೊಂಡ್ರೆ ಮಣ್ಣಿನ ಮನೆಯ ಆಕೃತಿಯನ್ನು, ಸಂತಾನ ಭಾಗ್ಯಕ್ಕಾಗಿ ಪ್ರಾರ್ಥಿಸಿದ್ರೆ ಮಗು ಜನಿಸಿದ ನಂತರ ಮಣ್ಣಿನ ತೊಟ್ಟಿಲನ್ನ, ಮದುವೆಗಾಗಿ ಹೇಳಿಕೊಂಡ್ರೆ ಮದುವೆ ನಂತರ ಜೋಡಿ ಮಣ್ಣಿನ ಗೊಂಬೆಗಳನ್ನು ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೇಳಿಕೊಂಡ್ರೆ ಮಣ್ಣಿನ ಪೆನ್ ಮತ್ತು ಮಣ್ಣಿನ ಪುಸ್ತಕವನ್ನ ಅರ್ಪಿಸಬೇಕು. ಸ್ನೇಹಿತರೆ, ಇನ್ನು ಈ ಗೊಂಬೆಗಳನ್ನ ಅವೇ ಮಣ್ಣಿನಲ್ಲಿ ಮಾಡಲಾಗಿದ್ದು, ದೂರ ದೂರದ ಊರುಗಳಿಂದ ಬರುವ ಭಕ್ತಾದಿಗಳಿಗೆ ಸಹಾಯವಾಗುವಂತೆ ಮಣ್ಣಿನ ಗೊಂಬೆಗಳನ್ನ ಕುಂಬಾರರಿಂದ ಮಾಡಿಸಿ ದೇವಸ್ಥಾನದ ಆವರಣದಲ್ಲೇ ಇಡಲಾಗಿದೆ. ಇನ್ನು ಈ ಗೊಂಬೆಗಳನ್ನ 50 ರೂಪಾಯಿಯಿಂದ 200 ರೂಪಾಯಿವರೆಗೆ ಮಾರಲಾಗುತ್ತದೆ. ಹಣ ನೀಡಿ ಆ ಮಣ್ಣಿನ ಗೊಂಬೆಗಳನ್ನ ಪಡೆದು ಅಲ್ಲಿನ ದೇವರಿಗೆ ಅರ್ಪಿಸಬಹುದಾಗಿದೆ. ದೇವಸ್ಥಾನದಿಂದ ಉತ್ತರಕ್ಕೆ 100 ಮೀಟರ್ ದೂರದಲ್ಲಿ ಒಂದು ಹರಕೆ ಬನವಿದೆ. ಅರ್ಚಕರು ಹರಕೆಯ ಗೊಂಬೆಗಳನ್ನ ಆ ಬನದಲ್ಲಿ ಇಡುತ್ತಾರೆ. ಭಕ್ತರು ಅರ್ಪಿಸಿದ ಗೊಂಬೆಗಳನ್ನ ಅಕ್ಕಿಯನ್ನು ಮಧ್ಯಾಹ್ನದ ಪೂಜೆಗೂ ಮೊದಲು ಸಲ್ಲಿಸಬೇಕು. ಅದನ್ನ ಹರಕೆ ಬನಕ್ಕೆ ತೆಗೆದುಕೊಂಡು ಹೋಗಿ ಅರ್ಚಕರು ಗೊಂಬೆಗಳನ್ನ ಜೋಡಿಸುತ್ತಾರೆ. ಹಾಗಾಗಿ ಅನಾದಿ ಕಾಲದಿಂದ ಹಾಕಿದ ಲಕ್ಷಾಂತರ ಮಣ್ಣಿನ ಮೂರ್ತಿಗಳು ಇಲ್ಲಿವೆ.